ಆಮೇಲೆ చాలా ಮಾಸ್ಟರ್ ಮಕ್ಕಳಿಗೆ ಎಬ್ಸ್ಬಿಟ್ಟು ಅಟೆನ್ಷನ್ ಇದು ಮಾಡ್ಕೊಂಡಿದ್ರು.
ಸಾವಧಾನಾಗಿ ನಿಂತ್ಕೊಳ್ರಿ. ಏಕ್ಸಾತ್ ರಾಷ್ಟ್ರಗೀತೆ.
Agast 15ನೇ ತಾರೀಕು ಮಧ್ಯರಾತ್ರಿ 12 ಗಂಟೆ ಅಧಿಕಾರ ಹಸ್ತಾಂತರ ಮಾಡಿ ಈ ದೇಶಕ್ಕೆ ಸ್ವತಂತ್ರ ಘೋಷಣೆ ಮಾಡಿ ಈ ದೇಶವನ್ನ ಬಿಟ್ಟು ತಲುಪುತ್ತಾರೆ. ಸ್ನೇಹಿತರೆ, ಯುರೋಪ್ ದೇಶದಿಂದ 1600ರಲ್ಲಿ ಈ ದೇಶಕ್ಕೆ ಬರ್ತಾರೆ ಬ್ರಿಟಿಷರು. ಈ ದೇಶಕ್ಕೆ ಬಂದಂತ ಅವರು ಕೇರಳದ ಒಬ್ಬ ಒಬ್ಬ ನಾಯಕ 1498ರಲ್ಲಿ ಭಾರತ ಈ ಕಡೆ ಇದೆ ಅಂತೆ, ಹೋಗಿ ನೋಡ್ಕೊಂಬರೋಣ ಯಾವ ತರ ಇದೆ ಅಂತಂದು ನಮ್ಮ ದೇಶಕ್ಕೆ ಜಲಮಾರ್ಗದ ಮೂಲಕ ಬರ್ತಾನೆ. ಆತ ವಾಸ್ಕೋಡಿಗಾಮ 1498 ಮೇ ತಿಂಗಳಲ್ಲಿ ಬಂದು ಕೇರಳದ ಕಲ್ಲಿಕೋಟೆಯ ಕಚ್ಚಾಡಿ ಅಂತಕ್ಕಂಥ ಪ್ರದೇಶವನ್ನ ಬಂದು ತಲುಪ್ತಾನೆ. ಬಂದು ತಲುಪಿದಂತ ಆ ವಾಸ್ಕೋಡಿಗಾಮ ಎಷ್ಟು ಸುಂದರವಾಗಿದೆಯಲ್ಲ ಈ ಭಾರತ, ನಮ್ಮ ದೇಶದಲ್ಲಿ ಸಿಗ್ತಕ್ಕಂಥ ಸಾಂಬಾರ್ ಪದಾರ್ಥಗಳು, ಮುತ್ತು, ರತ್ನ, ವಜ್ರ, ವೈಡೂರ್ಯ ಎಷ್ಟೊಂದು ಸಂಪತ್ತಿನಿಂದ ತುಂಬಿ ತುಳುಕುದೇ ಇದೆ ಅಲ್ಲ ಈ ದೇಶದಲ್ಲಿ. ಹೆಂಗಾದ್ರೂ ಮಾಡಿ ನಾನು ವ್ಯಾಪಾರದ ವಹಿವಾಟನ್ನ ಬೆಳೆಸ್ಬೇಕು ಅಂತಂದು ಅವನಿಗೆ ಒಂದು ಐಡಿಯಾ ಬರುತ್ತೆ. ಐಡಿಯಾ ಬಂದಾಗ ಅಲ್ಲಿನ ಅರಸ, ಕೇರಳದ ಅರಸನ ಹತ್ರ ತನ್ನ ಒಪ್ಪಂದವನ್ನು ಮಾಡ್ಕೊಂತಾನೆ. ಚಿಕ್ಕದಾದಂತ ಒಂದು ವ್ಯಾಪಾರ ಕೇಂದ್ರವನ್ನ ತೆರಿತಾನೆ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಭಾರತದ ಲೂಟಿ. ಬ್ರಿಟಿಷರು ಅಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ಭಾರತವನ್ನು ಲೂಟಿ ಮಾಡ್ತಕ್ಕಂಥ ಕೆಲಸ. ವ್ಯಾಪಾರಕ್ಕಂತಂದು ತಕ್ಕಡಿ ಹಿಡ್ಕೊಂಡ್ ಬಂದಂತ ಜನ 1947ರವರೆಗೆ ಭಾರತವನ್ನ, ಭಾರತದ ಪ್ರಜೆಗಳನ್ನ, ಭಾರತದ ಜನರನ್ನ ಗುಲಾಮರಾಗಿ ನಡ್ಕೊಳ್ಳುವಂತ ರೀತಿಗೆ ಅವರು ಆಡಳಿತವನ್ನ ನಡೆಸ್ತಾರೆ. ವಿದ್ಯಾರ್ಥಿಗಳೇ, ನಿಮ್ಗೆಲ್ಲ ನೆನಪಿರ್ಲಿ, ಸಾಕಷ್ಟು ಜನ ಈ ದೇಶಕ್ಕೋಸ್ಕರ ಸ್ವತಂತ್ರ ಕೊಡಿಸ್ಬೇಕು, ಈ ದೇಶವನ್ನ ಸ್ವತಂತ್ರ ಮಾಡೋಕಂತಂದು 1857ರಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೀತೆ. ಸಾಕಷ್ಟು ನಾಗರಿಕರು, ಯುವಕರು, ಸ್ವತಂತ್ರ ಪ್ರೇಮಿಗಳು, ಸ್ವತಂತ್ರ ಹೋರಾಟಗಾರರು, ಕ್ರಾಂತಿಕಾರಿಗಳು, ಮಂದಗಾಮಿಗಳು, ಸಾಕಷ್ಟು ಜನ ಆ ಒಂದು 1857ರ ದಂಗೆಯಲ್ಲಿ ಪ್ರಾಣ ಬಿಡ್ತಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಅದಾದ್ಮೇಲೆ ಜಲಿಯನ್ ವಾಲಾಬಾಗ್ ದುರಂತ ಅಂತ ಒಂದು ನಡೀತೆ 1919ರಲ್ಲಿ. ಹೇಗಾದ್ರೂ ಮಾಡಿ ಭಾರತಾಂಬೆಯ ಬ್ರಿಟಿಷರ ಬಂಧನದಿಂದ ಮುಕ್ತಗೊಳಿಸ್ಬೇಕು, ಬ್ರಿಟಿಷರನ್ನ ಒದ್ದು ಹೊರಗೆ ಹಾಕ್ಬೇಕು ಅಂತಂದು ಸಾಕಷ್ಟು ಜನ ಈ ದೇಶಕ್ಕೋಸ್ಕರ ಪ್ರಾಣ ಬಿಡ್ತಾರೆ. ಅದರಲ್ಲಿ ನಿಮ್ಮಂತ ಯುವಕರು ಕೂಡ ಸ್ವತಂತ್ರ ಚಳವಳಿಯಲ್ಲಿ ಭಾಗವಹಿಸ್ತಿದ್ರು. ಶಾಲೆ ಕಾಲೇಜು ಬಿಟ್ಟು ಹೇಗಾದ್ರೂ ಮಾಡಿ ನನ್ನ ತಾಯಿ ಬಂಧನದಲ್ಲಿದ್ದಾಳೆ, ಭಾರತ ಮಾತೆ ಒಂದು ಬ್ರಿಟಿಷರ ಹಂಗಿನಲ್ಲಿದ್ದಾಳೆ, ಅವಳನ್ನ ಹೇಗಾದ್ರೂ ಮಾಡಿ ಸ್ವತಂತ್ರವನ್ನು ಗೊಳಿಸ್ಬೇಕು, ಈ ದೇಶಕ್ಕೋಸ್ಕರ ನಂದು ಒಂಚೂರು ಸೇವೆ ಇರ್ಲಿ ಅಂತಂದು ವಿದ್ಯಾರ್ಥಿಗಳ ಪಾತ್ರ ಕೂಡ ಇತ್ತು.
ವಿದ್ಯಾರ್ಥಿಗಳೇ, ನೆನಪಿರ್ಲಿ, ಇಲ್ಲಿ ಸಿಗ್ತಕ್ಕಂತ ಕೇವಲ ಯಾವುದೋ ಒಂದು ವಸ್ತು ಇಲ್ಲಿ ಸಿಗ್ತಾ ಇರ್ಲಿಲ್ಲ. ಈ ದೇಶ ಯಾವ ತರ ಇತ್ತಪ್ಪ ಅಂತಂದ್ರ ಇಡೀ ಪ್ರಪಂಚದಕ್ಕೆಲ್ಲನೂ ಭಾರತದ ಕಡೆಗೆ ಬೆರಳು ಮಾಡಿ ತೋರಿಸುವಂತ ಶ್ರೀಮಂತ ರಾಷ್ಟ್ರವಾಗಿತ್ತು. ಇಂಥ ಒಂದು ರಾಷ್ಟ್ರಕ್ಕೆ ಬಂದಂತ ಬ್ರಿಟಿಷರು, ವ್ಯಾಪಾರಕ್ಕಂತ ಬಂದಂತ ಬ್ರಿಟಿಷರು ಕೊನೆಗೆ ಅಧಿಕಾರವನ್ನು ವಹಿಸ್ಕೊಳ್ತಾರೆ, ದೇಶವನ್ನು ಆಳ್ತಾರೆ, ದೇಶವನ್ನು ಇಬ್ಬಾಗನೂ ಮಾಡ್ತಾರೆ. ಅಂತ ದ್ರೋಹಿ ಬ್ರಿಟಿಷರು ಈ ದೇಶಕ್ಕೆ ಬಂದು ಭಾರತದ ಪ್ರಜೆಗಳನ್ನ ಗುಲಾಮರಾಗಿ ನಡೆಸ್ಕೊಳ್ಳದಂತ ಬ್ರಿಟಿಷರ್ನ ನಮ್ಮ ಎಲ್ಲ ಸ್ವತಂತ್ರ ಹೋರಾಟಗಾರರು ಹೇಗಾದ್ರೂ ಮಾಡಿ, ಹಿಂಗಾದ್ರೆ ಆಗಂಗಿಲ್ಲ. ಒಂದ್ ಕಡೆ ಹೇಳ್ತಾನೆ ಸುಭಾಷ್ ಚಂದ್ರ ಬೋಸ್, ಬ್ರಿಟಿಷರನ್ನ ಒದ್ದು ಹೊರಗಾಕ್ತೀನಿ, ಒದ್ದು ಹೊರಗಿತ್ತು ನಾನು, ನಿಮ್ಮ ರಕ್ತ ಕೊಡಿ, ನಾನು ನಿಮ್ಗೆ ಸ್ವತಂತ್ರ ಕೊಡಿ. ಯುವಕರನ್ನ ಹುರಿದುಂಬಿಸ್ತಾನೆ ಸ್ವತಂತ್ರ ಚಳವಳಿಯಲ್ಲಿ. ಹೇಗಾದ್ರೂ ಮಾಡಿ ಯುವಕರನ್ನ ಬಳಸ್ಕೊಂಡ್ರೆ ನಮ್ ಭಾರತವನ್ನ ಸ್ವತಂತ್ರಗೊಳಿಸ್ಬೋದು ಅಂತ. ನಿಮ್ಗೆಲ್ಲ ನೆನಪಿರ್ಲಿ, ಹದಿಹರೆಯದ 16 ವಯಸ್ಸಿನ ಹುಡುಗ ಹೇಗಾದ್ರೂ ಮಾಡಿ ನಾನು ಬ್ರಿಟಿಷರ ಮುಂದೆನೆ ಧ್ವಜ, ತ್ರಿವರ್ಣ ಧ್ವಜವನ್ನ ಅವ್ರ ಮುಂದೆನೆ ಆರಿಸ್ನಂತಂದು ಈ ಧ್ವಜ ಕಟ್ಟಿ ಏರಿ ಧ್ವಜವನ್ನ ಆರಿಸ್ತಿರ್ತಾನೆ. ಅವನಿಗೆ ಎದೆಗೆ ಗುಂಡು ಬಿತ್ತು, ಗುಂಡು ಹೊಡಿತಾರೆ ಬ್ರಿಟಿಷರು, ಎದೆ ಹೊಡಿತಾರೆ ಗುಂಡು. ಅವಾಗ ಆಸ್ಪತ್ರೆಯಲ್ಲಿ ಮಲಗಿರ್ತಾನ ಆ ಹುಡುಗ. ಆಸ್ಪತ್ರೆ ಡಾಕ್ಟರ್ ಕೇಳ್ತಾನ, ಡಾಕ್ಟ್ರೇ ನನ್ನ ಎದೆಗೆ ಎದೆ ಬಿದ್ದಿದ್ಯೋ ಗುಂಡು ಅಥವಾ ನನ್ ಬೆನ್ನಿಗೆ ಬಿಟ್ಟಿದ್ಯೋ? ಡಾಕ್ಟರ್ ಹೇಳ್ತಾನ, ಇಲ್ಲಪ್ಪ, ಗುಂಡು ಬ್ರಿಟಿಷರ ಗುಂಡು ನಿನ್ ಎದೆಗೆ ಬಿದ್ದಿದೆ. ಸಂತೋಷ ಪಡ್ತಾನ. ಕಾರಣ, ನನ್ನ ಬೆನ್ನಿಗೆ ಗುಂಡು ಬಿದ್ದಿದ್ರೆ ನಾನು ತಪ್ಪಿಸ್ಕೊಂಡು ಓಡೋಗ್ತಕ್ಕಂತ ಸಂದರ್ಭದಲ್ಲಿ ಹೊಡೆದಾರ ನಾನು ಹೇಳಿ ಅನ್ಸ್ಕೊಂಡ್ಬಿಡ್ತೇನೆ. ನಾನು ಎದೆಗೆ ನನ್ನ ಎದುರಿಗೆ ಗುಂಡು ಬಿದ್ದಿರೋದ್ರಿಂದ ನಾನು ದೇಶಕ್ಕೋಸ್ಕರ ಎದೆ ಕೊಟ್ಟು ಗುಂಡು ಹಾರ್ಸ್ಕೊಂಡು ನನ್ನ ಒಂದು ಹೆಮ್ಮೆಯ ಸಾವು ನಂದಾಗ್ಲಿ ಅಂತಂದು ಆ ಹುಡುಗ ಹೆಮ್ಮೆಯಿಂದ ಪ್ರಾಣ ಬಿಡ್ತಾನೆ. ಸ್ನೇಹಿತರೆ, ಹಲವಾರು ರೀತಿಯಾದಂತ ಚಳವಳಿಗಳು, ಸಾಕಷ್ಟು ರೀತಿಯಾದಂತ ಸುಮ್ಮನೆ ಬಂದಿಲ್ಲ ಸ್ವತಂತ್ರ, ಯಾರೋ ನಮಗೆ ಕೊಟ್ಟು ಹೋಗ್ಲಿಲ್ಲ. ಹಲವಾರು ಪ್ರಾಣ ಬಲಿದಾನಗಳ ಮೂಲಕ ಈ ದೇಶವನ್ನ, ಈ ಭಾರತವನ್ನ ಮುಕ್ತಗೊಳಿಸಿದಂತ ಕಾರ್ಯ ನಮ್ಮ ಸ್ವತಂತ್ರ ಹೋರಾಟಗಾರರು ಸಲ್ಲಿಸಬೇಕು. ಯಾಕಂದ್ರೆ ನಮ್ಗೆ ಎಷ್ಟೋ ಜನ ಸ್ವತಂತ್ರ ಹೋರಾಟಗಾರರ ಹೆಸರೇ ಗೊತ್ತಿಲ್ಲ, ಯಾರೋ ಒಂದ್ ನಾಲ್ಕೈದು ಜನ ಅಷ್ಟೇ ಹೆಸರು ಗೊತ್ತಿರ್ತದೆ. ಸಾಕಷ್ಟು ಸಾಕಷ್ಟು ಜನ ಈ ಸ್ವತಂತ್ರಕ್ಕೋಸ್ಕರ, ಈ ಭಾರತವನ್ನ ಸ್ವತಂತ್ರ ಮಾಡೋಕ್ಕೋಸ್ಕರ ಪ್ರಾಣ ಕೊಟ್ಟ. ಅಸಮತುಲ್ ಖಾನ್ ಅಂತಕ್ಕಂಥ ಈ ಮುಸ್ಲಿಂ ಯುವಕ ಈ ದೇಶಕ್ಕೋಸ್ಕರ ಮುಸ್ಲಿಂ ಸಮುದಾಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಾಣ ಕೊಡ್ತಾನೆ. ತುಂಡು ತುಂಡ ಪೀಸ್ ಪೀಸ್ ಆಗಿ ಕತ್ತರಿಸ್ತಾರೆ. ಏ, ಈ ದೇಶ ಈ ಮಣ್ಣಲ್ಲಿ ಹುಟ್ಟಿದೆ, ಹೇಗಾದ್ರೂ ಮಾಡಿ ಈ ಮಣ್ಣಲ್ಲೇ ಮಣ್ಣಾಗ್ತಿದ್ದೀನಲ್ಲ, ಸಾಕು ನನಗೆ ಕೀರ್ತಿ. ಭಾರತ ಮಾತೆಯ ಹೆಮ್ಮೆಯ ಪುತ್ರನಾಗಿ ಅನ್ಸ್ಕೊಳ್ಳೋಕೆ ನನ್ನ ಪ್ರಾಣವನ್ನು ಈ ದೇಶಕ್ಕೆ ಕೊಡ್ತಾ ಇದೀನಲ್ಲ, ಇಷ್ಟೇ ಸಾಕು ನನಗೆ. ಖುದಿರಾಮ್ ಬೋಸ್ ಅಂತಕ್ಕಂಥ 19 ವರ್ಷದ ಯುವಕ ಗುಂಡೇಟಿಗೆ ಬಲಿ ಆಗ್ತಾನೆ. ಸುಭಾಷ್ ಚಂದ್ರ ಬೋಸ್, ಸಾಕಷ್ಟು ಜನರು ಈ ಕ್ರಾಂತಿಕಾರಿಗಳಲ್ಲಿ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ರನ್ನ ಕೇವಲ 21 ವರ್ಷಕ್ಕೆ ಪಂಜಾಬ್ನ ಜೈಲಲ್ಲಿ ಅವ್ರನ್ನ ನೇಣಿಗೆ ಹಾಕ್ತಾರೆ. ಯಾಕಂದ್ರೆ ಬ್ರಿಟಿಷರನ್ನ ನಿದ್ದೆಗೆಡಿಸ್ತಕ್ಕಂತ ಕೆಲಸ ಈ ನಮ್ಮ ಕ್ರಾಂತಿಕಾರಿಗಳು ಮಾಡ್ತಿದ್ರು. ಅಂತ ದೊಡ್ಡ ಚರಿತ್ರೆ ನಮ್ಮ ಭಾರತ. ಯಾಕಪ್ಪ ಭಾರತ ವಿಶ್ವದ ಕಣ್ಣು ಕುಕ್ತಂತಂದ್ರೆ ಹೇಳಿದ್ನಲ್ಲ, ಎಲ್ಲೂ ಸಿಗದೆ ಇರ್ತಕ್ಕಂಥ ವಸ್ತುಗಳು, ಎಲ್ಲೂ ಸಿಗದೆ ಇರ್ತಕ್ಕಂಥ, ಎಲ್ಲೂ ಆಗದೆ ಇರ್ತಕ್ಕಂಥ ವ್ಯಾಪಾರದ ವಹಿವಾಟು ಭಾರತದಲ್ಲಿ ನಡೀತಿತ್ತು. ಅಲ್ಲಿ ಕಾನ್ಸ್ಟಾಂಟಿನೋಪಲ್ ನಗರ 1400ರಿಂದ 1600ರವರೆಗೆ ಏನ್ ನಡೀತಲ್ಲಪ್ಪ, ಅದು 1600ರಲ್ಲಿ ಬಂದಾಗುತ್ತೆ ಸಂಪೂರ್ಣವಾಗಿ. ಯಾಕಂದ್ರೆ ಟರ್ಕರು, ಅರಬ್ಬರು ಅದನ್ನು ಸಂಪೂರ್ಣವಾಗಿ ಆ ವ್ಯಾಪಾರ ಕೇಂದ್ರವನ್ನು ಮುಚ್ಚಾಕ್ಬಿಡ್ತಾರೆ. ಮುಚ್ಚಾಕಿದಾಗ ಬೇರೆ ದಾರಿ ಇರುತ್ತೆ ಇರ್ತಕ್ಕಂಥ ಬ್ರಿಟಿಷರ್ಗೆ ಭಾರತವನ್ನು ಹುಡ್ಕೊಂಬರ್ತಾರೆ. ಅವಾಗ ಭಾರತವನ್ನು ಹುಡ್ಕೊಂಬಂದಂತ ಅವರು ಆಶ್ಚರ್ಯಗೊಳ್ತಾರೆ. ಯಾಕಂತಂದ್ರೆ ಎಲ್ಲಿ ಸಿಗದೆ ಇರ್ತಕ್ಕಂಥ ಸಂಪತ್ತು, ವಜ್ರ, ವೈಡೂರ್ಯ, ಮುತ್ತು, ಬೆಳ್ಳಿ, ಬಂಗಾರ, ಸಾಂಬಾರ್ ಪದಾರ್ಥಗಳು ಎಲ್ಲವೂ ಭಾರತದಲ್ಲಿ ಇತ್ತು. ಕೊನೆಗೆ ಭಾರತವನ್ನ ಅವ್ರು ಹೆಂಗ್ ಮಾಡಿದ್ರಪ್ಪ ಅಂತಂದ್ರೆ, ಈ ಒಂದು ಬಡ ಹಸುನ ನೀವು ದಾರಿಲಿ ಹೋಗ್ತಕ್ಕಂತ ನೋಡಿದಾಗ ಅವು ಆ ಬಡ ಹಸುನ ಎಲುಬು ನೆನೆಸ್ಬೋದು ನಾವು. ಬಡಕಲಾಗಿರ್ತಕ್ಕಂಥ ಹಸು ನೋಡಿದಾಗ ಅದ್ರ ಮೈ ಮೇಲೆ ಎಲುಬು ಕಾಣಿಸುತ್ತಲ್ಲ, ಹಂಗ ನಮ್ ದೇಶವನ್ನ ಮಾಡೋಗಿದ್ರು. ತಿನ್ನಾಕೆ ಅನ್ನ ಇಲ್ದಷ್ಟು ಎಷ್ಟು ಬಡತನಪ್ಪ ಅಂತಂದ್ರೆ ಆಹಾರದ ಕೊರತೆಯಿಂದ, ಅಪೌಷ್ಟಿಕತೆ ಅಂಶದಿಂದ ನಾವು ನರಳಾಡ್ತಿದ್ವಿ. ಅಂತ ಒಂದು ಬಡ ರಾಷ್ಟ್ರವನ್ನಾಗಿ ನಮ್ಮ ಶ್ರೀಮಂತ ರಾಷ್ಟ್ರವನ್ನ ಬ್ರಿಟಿಷರು ಮಾಡಿದ್ರು. ಅಂತ ಹೊತ್ತಲ್ಲಿ ನಮಗೆ ಸ್ವತಂತ್ರ ಸಿಕ್ಕಿದ್ರು. ಯಾವುದೇ ಕಾರಣಕ್ಕೂ ನಮ್ಮ ಸ್ವತಂತ್ರ ಹೋರಾಟಗಾರರು, ಸ್ವತಂತ್ರ ನಾಯಕರು ಎದೆಗುಂದದೆ, ಅಂಜದೆ, ಅಳಕದೆ ಮತ್ತೆ ಬೃಹತ್ ರಾಷ್ಟ್ರವನ್ನ ಕಟ್ಟಿ ಇದು ನಮ್ಮ ಭಾರತ ಅಂತಂದು ಇವತ್ತು ನಮ್ಮ ಕಣ್ಣಿಗೆ, ನಮ್ಮ ಕೈಗೆ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತಿಗೆ ನಮಗೆ ಸ್ವತಂತ್ರ ಸಿಕ್ಕು 78ನೇ ಸ್ವತಂತ್ರೋತ್ಸವ ಕಾರ್ಯಕ್ರಮವನ್ನ ನಾವು ಆಚರಿಸ್ತಿದ್ವಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಂತ ನನ್ನೆಲ್ಲ ಅಣ್ಣಂದಿರಿಗೂ, ಅಕ್ಕಂದಿರಿಗೂ, ವಿದ್ಯಾರ್ಥಿಗಳಿಗೂ, ಮತ್ತೆ ನಮ್ಮ ಪಂಚಾಯತಿ ಎಲ್ಲಾ ಸಿಬ್ಬಂದಿ ವರ್ಗದವ್ರಿಗೂ, ನಮ್ಮೆಲ್ಲ ನನ್ನ santheguddaದ ಎಲ್ಲಾ ಗ್ರಾಮಸ್ಥರಿಗೂ ಮತ್ತೊಮ್ಮೆ ಮಗದೊಮ್ಮೆ ಈ ಕಾರ್ಯಕ್ರಮಕ್ಕೆ ಬಂದು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರೆ ನಿಮ್ಗೆ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.